ಇನ್ನು ಸೈಟು ಮತ್ತು ಮನೆ ಖರೀದಿ ಯೋಗ ಬಂದೇ ಬಿಡುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು ತಂತ್ರವನ್ನು ಮಾಡಿ 100 ಅಲ್ಲ 200% ನಿಮ್ಮ ಮನೆ ಕಟ್ಟುವಂಥ ಯೋಗ, ಸೈಟ್ ತಗೊಳ್ಳುವಂಥ ಯೋಗ ಬರಲಿಲ್ಲ ಅಂತಂದರೆ ಕೇಳಿ. ಇನ್ನೊಬ್ಬರು ನೋಡಲಿ ಎಂದು ನಾವು ಬದುಕಬಾರದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರೂಜಿ ಅಂತ ನಮ್ಮ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಇಷ್ಟಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತಂದರೆ, ಹೈ BP ಇತ್ತು ಅಂತಂದರೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾದರೆ ಜ್ಞಾನ ಮುದ್ರೆ ಗೊತ್ತಲ್ಲ. ಈ ಹೈ BP ಇತ್ತು ಅಂತಂದರೆ ಜ್ಞಾನ ಮುದ್ರೆಯನ್ನು ಮಾಡ್ತು ಅಂತಂದರೆ ಸಾಕು, ನಾರ್ಮಲ್ ಬರುತ್ತೆ. ನೀವು ಹೈ BP ಇರೋಂಥವ್ರು ಹಸಿಮೆಣ್ಸಿಕಾಯಿನ ನೀವು ತಿನ್ನಲೇಬಾರದು. ಒಣಮೆಣ್ಸಿಕಾಯಿ ತಿನ್ನಬಾರ್ದು, ಹಸಿಮೆಣ್ಸಿಕಾಯಿ ಎಸ್ಪೆಷಲಿ ಹಸಿಮೆಣ್ಸಿಕಾಯಿ ಮತ್ತು ಹಸಿ ಚಟ್ನಿ ಹಾಕಿರ್ತಾರಲ್ಲ, ಈ ಹಸಿ ಗ್ರೀನ್ ಕಲರ್ ಬರುತ್ತಲ್ಲ ಚಟ್ನಿ, ಅದನ್ನ ತಪ್ಪಿಯೂ ಕೂಡ ತಿನ್ನೋಕೆ ಹೋಗಬಾರ್ದು. ತುಪ್ಪ ಹಾಕ್ಕೊಳ್ಳಿ, ನಿಮ್ಗೆ ತುಂಬ ಇದು ಫಸ್ಟ್ ಆಫ್ ಆಲ್ ಅದು ಒಳಗಡೆ ಹೋಗಬಾರ್ದು. ಹೈ BP ಇತ್ತು ಅಂತಂದರೆ ನಿಮ್ಮ 70% BP ತಂದು ಕೊಡುವಂಥದ್ದೇ ಹಸಿ ಮೆಣಸಿನ್ಕಾಯಿ. ಮತ್ತು ಸಿಕ್ಕಾಪಟ್ಟೆ ಕೋಪ ಬರಿಸುತ್ತೆ, ಮತ್ತು ಪೈಲ್ಸ್ ಮತ್ತು ಪಿಸ್ತೂಲ ಪ್ರಾಬ್ಲಮ್ ಬರುತ್ತೆ. ಕೆಲ ನಿವಾರಣೆ ಮಾಡಬೇಕು ಅಂತಂದರೆ ಏನಿಲ್ಲ, ಸಿಂಪಲ್ ಆಗಿರುವಂಥ ಒಂದು ಜ್ಞಾನ ಮುದ್ರೆನ ಮಾಡಿ ನಿಮಗೆ 20 ನಿಮಿಷಗಳ ಕಾಲ ಮಾಡಿ ಹೈ BP ನಾರ್ಮಲ್ಗೆ ಬಂದ್ಬಿಡುತ್ತೆ. ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನೊಬ್ಬರು ನೋಡಲಿ ಎಂದು ನಾವು ಬದುಕಬಾರದು. ಏನು ಹೇಳಿ? ಇನ್ನೊಬ್ಬರು ನೋಡಲಿ ಎಂದು ನಾವು ಬದುಕಬಾರದು, ನಾವು ನಮಗೋಸ್ಕರ ಬದುಕಬೇಕು. ಎಕ್ಸಾಂಪಲ್ಲು, ಎಷ್ಟೊಂದು ಜನ ಈ ಸಾನಿಯಾ ಮಿರ್ಜಾ ಅವಳು ಮೂಗ್ ಬಟ್ಟಿಂಗ್ ಹಾಕೋದು, ಯಾರೂ ಹಾಕೋದಿಲ್ಲ, ಅವಳು ಹಾಕ್ಕೊಂಡಿದ್ಲು. ಅದನ್ನು ನೋಡಿ ಭಾಳಷ್ಟು ಜನ ಅನುಕರಣೆ ಮಾಡಿದ್ರು. ಅವಳು ಏನಕ್ಕೆ, ಅವಳು ಇನ್ಯಾರೋ ನೋಡ್ಕೊಂಡು ಹಾಕೊಂಡಿಲ್ಲ, ಅವಳಿಗೆ ತಕ್ಕಂಗೆ ನನಗಿದು ಸೂಟಬಲ್ ಅಂತ ಚಿಕ್ಕ ವಯಸ್ಸಿಂದನೂ ಅವಳು ಹಾಕ್ಕೊಂಡಿದ್ಲು. ಇನ್ನು ಹಣಕಾಸಿನ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೋಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ. ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದಂತೆ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗ್ಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ ಇನ್ನು ಮುಂದೆ. ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ.
ಅವಳು ಯಾವಾಗ ಅವಳು ವ್ಯಕ್ತಿತ್ವ, ಅವಳು ಚೆನ್ನಾಗಿ ಆಟ ಆಡಿದ್ಲು ಇದಾದ್ಲು, ಆವಾಗ ಅವಳು ಫೇಮಸ್ ಆಗಿ ಆ ಮೂಗ್ನಟ್ಟು ತುಂಬ ಜನ ಹೆಣ್ಮಕ್ಳು ಕಂಪೇರ್ ಮಾಡುತ್ತು ಅಂತಂದರು. ಇವಾಗ ಹಿಂದಿನ ಕಾಲದಲ್ಲಿ ಆವಾಗ ಕಲ್ಪನಾ ಅವರು ಏನಂತಂದರೆ ಈ ಫಿಲಮ್ ಆ್ಯಕ್ಟ್ರು ಧ್ರುವತಾರೆ ಕಲ್ಪನಾ ಅಂತ ಏನಂತೀವಿ, ಅವರು ಈ ಬ್ಲೌಸ್ ಪೀಸ್ನ ಕುತ್ತಿಗೆವರೆಗೂ ಹೊಲಿಸ್ಕೊಳ್ಳೋರಂತೆ. ಯಾಕಂದರೆ ಮತ್ತು ಈ ಕೈವರೆಗೂ ಇಲ್ಲಿವರೆಗೂ ಹೊಲಿಸ್ಕೊಳ್ಳೋರಂತೆ ಈ ಶರ್ಟ್ ಟೈಪು. ಯಾಕೆ ಅಂತಂದರೆ ತುಂಬ ಕೈ ಸಣ್ಣ ಇತ್ತಂತೆ, ತುಂಬ ಅಂದರೆ ತುಂಬ ಸಣ್ಣ ಒಂದು ನಂಬರ್ 1. ನಂಬರ್ 2 ಅಂತಂದರೆ ಕತ್ತಲ್ಲಿ ಏನೋ ಒಂದು ಕಲೆಗಳು, ಏನೋ ಮಚ್ಚೆನೋ ಏನೋ ಒಂದು ಸಮಸ್ಯೆ ಇತ್ತು, ಅದು ಕಾಣಿಸ್ಬಾರ್ದು ಅಂದ್ಬಿಟ್ಟು ಅವ್ರು ಹಾಕೊಂಡು. ಇವ್ರು ಯಾವಾಗ ಇವ್ರ ಆ್ಯಕ್ಟಿಂಗು ಇದೆಲ್ಲ ತುಂಬ ಚೆನ್ನಾಗಾಯಿತು, ಅದ್ಭುತವಾಗಾಯಿತು, ಅದೇ ಫ್ಯಾಷನ್ ಆಗೋಯ್ತು. ಸೊ ನಾವೇನು ಅಂತಂದರೆ ಅವ್ರನ್ನ ನೋಡಿಕೊಂಡು ನಾವು ಬದುಕ್ತು ಅಂತಂದರೆ ನಮಗದು ಸೂಟಬಲ್ ಆಗುತ್ತಾ? ಈಗ ಎಕ್ಸಾಂಪಲು, ಒಬ್ಬ ವ್ಯಕ್ತಿ ಅವನ ಮಗನ ಮದುವೆನ 2 ಕೋಟಿ ಕೊಟ್ಟು ಖರ್ಚು ಮಾಡಿ ಮದುವೆ ಮಾಡಿದ್ರು. ಯಾಕೆಂದರೆ ತಿಂಗಳ ತಿಂಗಳ ಅವ್ರಿಗೆ 10 ಲಕ್ಷ ರೂಪಾಯಿ ಇನ್ಕಮ್ ಇದೆ ಅವ್ರಿಗೆ. ಎಷ್ಟಿದೆ? ತಿಂಗಳ ತಿಂಗಳ 10 CR ಅಲ್ಲ, 10 lakhs. ಅಂದರೆ ಅವನು ಮದುವೆ 2 ವರ್ಷದಲ್ಲಿ ಅವನು ಮಾಡಿಬಿಡ್ತಾನೆ, ಅವನು ಮಾಡ್ತಾನೆ. ಮಿಕ್ಕಿದೆಲ್ಲ ಏನು ಮಾಡ್ತಾನೆ, ಬಂದಿರೋದೆಲ್ಲ ಬಿಡು. ಅವನು ನೋಡಿಕೊಂಡು ಅವನ ತಮ್ಮ ಬಡವ, ಅವನು ಅಣ್ಣ ಮಾಡಿಬಿಟ್ಟಿದ್ದಾನೆ, ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ಇವನು ಸಾಲ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಅದು ತಪ್ಪು. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತ ಕೇಳಿದ್ರೆ ಏನಕ್ಕೆ, ಓ ಅಣ್ಣ ಅಷ್ಟು ಚೆನ್ನಾಗಿ ಮಾಡ್ದ, ನೀನೇನು ಪ್ರಯೋಜನ ಇಲ್ಲ ಅಂತ ಅನ್ಕೋತಾರೆ, ಅಂತಾರೆ, ಆಡ್ಕೋತಾರೆ. ಆಡ್ಕೊಳ್ಳಿ ಬಿಡಿ. ನಾವು ಯಾವುದೇ ಕಾರಣಕ್ಕೂ ಇನ್ನೊಬ್ರಿಗೋಸ್ಕರ ಬದುಕಬಾರ್ದು. ನನಗಿನ್ನ ಸಿಂಪಲ್ಲಾಗಿ ಮಾಡ್ತೀನಿ, ನನ್ನ ಕೆಪಾಸಿಟಿ ಅಷ್ಟೇ. ಇನ್ನೊಬ್ಬರು ಯಾರೋ ಫ್ಲೈಟ್ ತೊಗೋತಾರೆ ಅಂತ ಅಂದ್ಬಿಟ್ಟು 700 ಕೋಟಿ ಫ್ಲೈಟು ನಾವು ತೊಗೊಳಕ್ಕಾಗುತ್ತಾ ಅಲ್ವಾ? ದೊಡ್ಡ ದೊಡ್ಡ ಕಂಪ್ನಿಯವರೇ ಒಂದು ಫ್ಲೈಟ್ ತೊಗೊಳಕ್ಕಾಗ್ತಾ ಇಲ್ಲ, ಗೊತ್ತಲ್ಲ? ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ, ನೀವು ಈ ಇನ್ನೊಬ್ಬರು ನೋಡಲಿ ಅಂತ ಬದುಕಕ್ಕೆ ಹೋಗಬಾರ್ದು. ನಮಗೋಸ್ಕರ ನಾವು ಬದುಕೋಕ್ಕೆ ಕೇವಲ 10 ರೂಪಾಯಿ ಸಾಕು. ಇನ್ನೊಬ್ರು ನೋಡಲಿ ಅಂತ ನಾವು ಬದುಕುತ್ತಂದರೆ ಎಷ್ಟು ಹೇಳಿ, 10 ಲಕ್ಷ ಇದ್ರೂ ಸಾಲಲ್ಲ. ಅದಕ್ಕೋಸ್ಕರ ನೀವು ನಮಗೋಸ್ಕರ ನಿಮಗೋಸ್ಕರ ಬದುಕಿ, ಇನ್ನೊಬ್ರು ನೋಡಲಿ ಅಂತ ಯಾವುದೇ ಕಾರಣಕ್ಕೂ ಬದುಕಕ್ಕೆ ಹೋಗಬೇಡಿ, ಗೊತ್ತಲ್ಲ? ಇದನ್ನು ನೀವು ಇನ್ನೊಬ್ರಿಗೋಸ್ಕರ ಬದುಕ್ತು ಅಂತಂದರೆ ನಿಮಗೆ ಈ ವಿಶುದ್ಧಿ ಚಕ್ರ ವೀಕ್ ಆಗ್ತಾ ಬರುತ್ತೆ, ಗೊತ್ತಲ್ಲ? ವಿಶುದ್ಧಿ ಚಕ್ರ ಸ್ಟ್ರಾಂಗ್ ಆಗ್ತಿರ್ತು ಅಂತಂದರೆ ನೀವು ನಿಮಗೋಸ್ಕರ ಬದುಕ್ತೀರ. ನೀವು ಆ ರೀತಿ ಗುಣಗಳು ಬೆಳೆಸ್ಕೊ ಆಕ್ಟಿವೇಶನ್ ಆಗಿಬಿಡುತ್ತೆ ಗೊತ್ತಲ್ಲ? ಇದು ಕುಂಡಲಿ ತಂತ್ರದ ವಿಚಾರ.
ಇನ್ನು ಸೈಟು ಮತ್ತು ಮನೆ ಖರೀದಿ ಯೋಗ ಬಂದೇ ಬಿಡುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು ತಂತ್ರವನ್ನು ಮಾಡಿ 100 ಅಲ್ಲ 200% ನಿಮ್ಮ ಮನೆ ಕಟ್ಟುವಂಥ ಯೋಗ, ಸೈಟ್ ತೊಗೊಳ್ಳುವಂಥ ಯೋಗ ಬರಲಿಲ್ಲ ಅಂತಂದರೆ ಕೇಳಿ, ಅಷ್ಟು ಯೋಗ ನಿಮಗೆ ಬರುತ್ತೆ. ಅದು ಯಾವ ಒಂದು ಯೋಗ ಯಾವ ರೀತಿ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ನಮ್ಮ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ. ಇನ್ನು ಹೇಗೆ ಬರುತ್ತೆ ಅಂತಂದರೆ, ಅಂದರೆ ಸೈಟು ಮತ್ತು ಮನೆ ಖರೀದಿ ಯೋಗಕ್ಕೆ ಏನು ಮಾಡಬೇಕು ಅಂತಂದರೆ ನೋಡಿ, ಸೈಟು ಮನೆ ಖರೀದಿ ಯೋಗ ಅಂತಂದರೆ ಭೂತಾಯಿ ಅಂತಂದರೆ ಯಾರು ಅಂತಂದರೆ ಸಾಕ್ಷಾತ್ ಲಕ್ಷ್ಮಿ, ಗೊತ್ತಲ್ಲ? ಈ ಲಕ್ಷ್ಮಿಯನ್ನು ನೀವು ಆರಾಧನೆ ಮಾಡೋದ್ರಿಂದ, ಯಾಕಂದರೆ ಸೈಟ್ ಖರೀದಿ ಮಾಡಬೇಕು ಅಂತ ದುಡ್ಡು ಬೇಕು, ಮನೆ ಕಟ್ಟುವಂಥ ಯೋಗ ಬರಬೇಕು ಅಂದ್ರೆ ದುಡ್ಡು ಬೇಕು, ಗೊತ್ತಲ್ಲ? ಅದಕ್ಕೆ ಲಕ್ಷ್ಮಿಯನ್ನು ಪೂಜೆ ಮಾಡಿ, ಭೂವರಾಹ ಸ್ವಾಮಿಯನ್ನು ಪೂಜೆ ಮಾಡಿ, ಖಂಡಿತವಾಗಲೂ ಕೂಡ ನಿಮಗೆ ಸೈಟು ಮನೆ ಮತ್ತು ಖರೀದಿ ಯೋಗ ಬಂದು ಬಿಡುತ್ತೆ. ಈ ಎಸ್ಪೆಷಲಿ ನೀವು ಏನು ಮಾಡಬೇಕು ಅಂತಂದರೆ, ಈ ಒಂದು ಮನೆ ಸೈಟು ಮತ್ತು ಮನೆ ಖರೀದಿ ಯೋಗ ಮಾಡಬೇಕು ಅಂತಂದರೆ, ಮೊದಲನೇದಾಗಿ ನೀವು ಸೈಟು ನೀವು ಎಲ್ಲಿ ತೊಗೋಬೇಕು ಆ ಒಂದು ಏರಿಯಾನ ಫಸ್ಟು ನೀವು ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಒಂದು 2-3 ಏರಿಯಾ ಅಥವಾ ನಿಮ್ಗೆ ಇಂಥ ಏರಿಯಾದಲ್ಲೇ ಬಲವಾಗಿ ನಿಮ್ಗೆ ಆಗಲೇಬೇಕು ಅಂದ್ರೆ ಅಂಥ ಏರಿಯಾದಲ್ಲೇ ಸಿಕ್ಬಿಡುತ್ತೆ. ನೀವು ಫಸ್ಟ್ ಏನು ಮಾಡ್ತೀರಾ, ತಗೋಬೇಕು ಅಂದರೆ ಯಾವ ಏರಿಯಾ ಅಂತ ದುಡ್ಡು ಬಂದಾದ್ಮೇಲೆ ಸೇರ್ಸಾದ್ಮೇಲೆ ನೀವು ಹೋಗ್ತೀರಾ. ಆಹಾ, ನೀವು ಯಾವ ಏರಿಯಾದಲ್ಲಿ ನಿಮಗೆ ಸೈಟ್ ಸಿಗುತ್ತೆ, ಯಾವ ಏರಿಯಾದಲ್ಲಿ ಮನೆ ಸಿಗುತ್ತೆ ಅಂತ ನೀವು ಮೊದಲೇ ನೀವು ದುಡ್ಡು ಸೇರ್ಸೋಕ್ಕಿಂತ ಮುಂಚೆನೇ ನೀವು ಕಲೆಕ್ಟ್ ಮಾಡ್ಕೋಬೇಕು. ನಿಮಗೆ ಅಂತ ಹೆಸರು, ಇದು ನಿಧಿ ಹುಡುಕ್ದಂಗೆ. ನೀವೇನಾದರೂ ನಿಮಗೆ ಎಷ್ಟೊಂದು ಜಾಗ ಎಷ್ಟೊಂದು ಜನರ ಹೆಸರಲ್ಲಿರುತ್ತೆ ಅಂದರೆ, ಆದರೆ ಅವನು ಆ ಸಂಕಲ್ಪ ಮಾಡಿ ಅದನ್ನು ತಗೋಬೇಕಷ್ಟೇ. ಇವಾಗ ಹೆಂಗೆ ನಾವು ATM-ಅಲ್ಲಿ ಒಂದು ಕಾರ್ಡನ್ನು ಹಾಕ್ತು ಅಂತಂದರೆ ಅದ್ರ ಮೇಲೆ ಕೋಡ್ ನಂಬರ್ನ ಹೊಡಿಬೇಕು, ಗೊತ್ತಲ್ಲ? ನಮ್ಮ ಒಂದು ಏನು ಆ ನಂಬರ್ ಬರ್ತದೆ, ದುಡ್ಡು ಬರುತ್ತೆ. ಅದೇ ರೀತಿ ಎಷ್ಟೊಂದು ಜಾಗಗಳಿರ್ತವೆ, ಅದು ನಮಗೆ ಅಂತಲೇ ಹೆಸರು ಬರೆದಿರುತ್ತೆ, ಇಂಥವ್ರಿಗೆ ಕೊಡಬೇಕು ಅಂತ ಹೆಸರಿರುತ್ತೆ. ಆ ಭಗವಂತ ಅದನ್ನೆಲ್ಲ ಮಾಡೋಂಥದ್ದು. ಆದರೆ ನೀವು ಅಲ್ಲಿ ಹೋಗ್ತೀರಾ, ನೋಡ್ತೀರಾ, ಅದ್ರ ಮೇಲೆ ನಿಂತ್ಕೊಂಡಿರ್ತೀರ. ನೀವು ಯಾವತ್ತೂ ನನಗೆ ಬೇಕು ಅಂತ ನೀವು ಅಂದ್ಕೊಳ್ಳೋದೇ ಇಲ್ಲ. ನೀವೇನಾರ ಆ ಒಂದು ಜಾಗ ಎಲ್ಲೋ ಇರುತ್ತೆ, ಯಾವುದೋ ಜಾಗ, ಈ ಜಾಗ ನಂದು ಆಗಬೇಕು ಅಂತ ಅಂದ್ಕೊಬಿಡ್ತು ಅಂತಂದರೆ ಭಗವಂತ ಕೊಟ್ಟಿರೋಂಥ ಒಂದು ಸೀಕ್ರೆಟ್ ಕೋಡು, ಇದು ಕೋಡು ಮ್ಯಾಚ್ ಆಗಿ ನಿಮ್ಗೆ ಹೆಂಗೋ ಒಂದು ದುಡ್ಡು ಕಲೆಕ್ಟ್ ಆಗಿ ನಿಮಗೆ ದುಡ್ಡು ಬಂದುಬಿಡುತ್ತೆ. ನೀವು ಅದನ್ನು ತಗೋಬಿಡ್ತೀರಾ. ಬಟ್ ನೀವೇನು ಮಾಡ್ತೀರಾ, ಅಯ್ಯ ನನಗಾಗಲ್ಲ, ನನಗೆಲ್ಲಿ ದುಡ್ಡು ಬರುತ್ತೆ, ನನಗೆ ಯಾರು ಕೊಡ್ತಾರೆ, ನನಗೆ ಯಾರು ಸಾಲ ಕೊಡು, ಯಾವ ಬ್ಯಾಂಕ್ ಸಾಲ ಕೊಡುತ್ತೆ ಅಂತ ಅಂದ್ಕೊಂಡು ಆ ಕೋಡನ್ನು ಹಾಕೋಣ. ನಿಮ್ಮ ಹತ್ರ ATM ಇದೆ, ಏನು ಹೇಳಿ, ATM ಇದೆ, ATM machine ಇದೆ, ATM card ಇದೆ, ಮತ್ತು ಮಿಷಿನ್ ಇದೆ. ಒಳಗಡೆ ಹಾಕ್ತೀರಾ, ಕೋಡ್ ನಂಬರ್ ಹೊಡಿಲಿಲ್ಲ ಅಂದರೆ ಅದೇ ಸಂಕಲ್ಪ. ನೀವು ಜಾಗವನ್ನು ಹುಡುಕಿ, ಜಾಗವನ್ನು ನೋಡಿ, ನಿಮ್ಗೆ ಯಾವುದೋ ಒಂದು ಸೈಟು ತುಂಬ ಇಷ್ಟ ಆಗ್ಬಿಡ್ತದೆ. ನಿಮ್ಗೆ ಇಷ್ಟ ಆಗಿ ನಂಗೆ ಇದು ಆಗಬೇಕು, ಈ ಒಂದೇ ಸೈಟ್ ನನಗೆ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ನೀವು ಮನೆ ದೇವ್ರಿಗೋ ಕುಲ ದೇವ್ರಿಗೋ ಅಥವಾ ಇನ್ಯಾವುದೋ ಒಂದು ದೇವ್ರಿಗೆ, ನಿಮ್ಗೆ ಇಷ್ಟವಾದಂತಹ ಒಂದು ದೇವ್ರಿಗೆ ನೀವು ಹೋಗಿ ಬಂದ್ಬಿಡ್ತು ಅಂತಂದರೆ ದುಡ್ಡು ಅಡ್ಜಸ್ಟ್ ಆಗಿಬಿಡುತ್ತೆ. ಈ ಸಿಂಪಲ್ ಮೆಥಡು ಗೊತ್ತಿಲ್ಲ ಎಲ್ಲೋ ಅಷ್ಟೊಂದು ಜನಕ್ಕೆ. ಯಾಕಂದರೆ ಅಲ್ಲಿ ನಿಮ್ಮ ಹೆಸರು ಬರೆದಿರ್ತದೆ ಆ ಸೈಟಲ್ಲಿ, ಅಂದರೆ ನಿಮ್ಮ ಥರ ನೀವು ತಗೊಳ್ಳಿಲ್ಲ ಅಂದರೆ ಇನ್ನೊಬ್ರದ್ದು ಹೆಸರು ಲಿಸ್ಟ್ ಇರುತ್ತೆ. ಈ ಒಂದು ಕಾಲೇಜ್ಗೆ ನೀವು ಹೋಗ್ತೀರಿ, ಒಂದು ಕಾಲೇಜ್ಗೆ ಹೋಗಿಲ್ಲ ಅಂತಂದರೆ ಈ ಫಸ್ಟ್ ರ್ಯಾಂಕ್ ಬಂದಿರೋರು ಸೆಕೆಂಡ್ 95% ಬಂದಿರೋದಲ್ಲೇ ಹೆಸರಿರುತ್ತೆ. ಆಮೇಲೆ 95, 85, 65 ಈ ಥರ ಇರುತ್ತೆ. ಒಂದು ಏಜ್ಗೆ ಒಂದು 60 ಮಾರ್ಕ್ಸೇ ಕಟ್ ಆಫ್ ಮಾಡಿರ್ತಾರೆ. ಇನ್ನು ನೀವು ತೊಗೊಳ್ಳಿಲ್ಲ ಅಂದರೆ ಇನ್ನೊಬ್ರಿಗೆ ಬರುತ್ತೆ, ಅದು ಇನ್ನೊಬ್ರಿಗೆ ಯಾರಿಗೋ ಹೋಗುತ್ತೆ ಅಂದರೆ ಅವ್ರ ಹೆಸರಲ್ಲಿರುತ್ತೆ. ಬಟ್ ನೀವು ಏನು ಮಾಡಬೇಕು ಅಂತಂದರೆ, ನೀವು ಸೈಟು ಮತ್ತು ಮನೆ ಖರೀದಿ ಮಾಡೋವಂಥ ಯೋಗ ಬರಬೇಕು ಅಂತಂದರೆ ನೀವು ದುಡ್ಡು ಐತೋ ಇಲ್ವೋ ಫಸ್ಟು ಸೈಟನ್ನು ಹುಡುಕಿ.
ಯಾರಿಗೂ ಹೇಳಕ್ಕೆ ಹೋಗಬೇಡಿ, ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ನಿಮ್ಮೇನೋ ಬ್ರೋಕರೋ ಅಥವಾ ಇನ್ನೊಂದು ಮತ್ತೊಂದು ಅಥವಾ ನಿಮಗೆ ಪರಿಚಯ ಇರುತ್ತೋ ಅಂಥವ್ರ ಹತ್ರ ಹೋಗ್ಬಿಟ್ಟು ನನಗೆ ಸೈಟ್ ಹುಡ್ಕೊಡಿ ಅಂತೇಳಿ ಅಥವಾ ಸೈಟ್ ತೋರಿಸಿ ಅನ್ನಿ. ಯಾರಿಗಾರು ಒಂದು 4 ದಿನ ದುಡ್ಡು ಬೇಕಾಗಿಲ್ಲ. ಅಕಸ್ಮಾತ್ ದುಡ್ಡಿಲ್ಲ, ನಿಮ್ಗೇನು ಲಾಸ್ ಇಲ್ಲ, ಅಲ್ಲಿ ನೋಡ್ಕೊಂಡು ಬರೋಕ್ಕೆ ನಿಮ್ಗೇನು ಖರ್ಚಾಗುತ್ತಾ ದುಡ್ಡು? ಎಂಥದ್ದು ಖರ್ಚಾಗಲ್ಲ ಅಲ್ವಾ? ಒಂದು ನಯಾ ಪೈಸನೂ ಕೂಡ ಖರ್ಚಾಗಲ್ಲ. ಹೋಗ್ತೀರಾ, ನೋಡ್ಕೋತೀರ, ಇಷ್ಟ ಆಯಿತು ಅಂದರೆ ಮಾತಾಡೋಣ ಅಂತೀರ, ಇಲ್ಲ ಅಂತಂದರೆ ಬರ್ತೀರ. ನೋಡೋಕ್ಕೇನಂತೆ ನಿಮಗೆ? ಇದು ಅಕಸ್ಮಾತ್ ಏನಾದ್ರು ಆ ಸೈಟಲ್ಲಿ ನಿಮ್ಮ ಹೆಸರು ಬಂದ್ಬಿಡುತ್ತೆ, ಹೆಂಗೋ ದುಡ್ಡು ಅಡ್ಜಸ್ಟ್ ಆಗ್ಬಿಡುತ್ತೆ. ಅದು ದೇವರು ಭಗವಂತ ಕೊಡ್ತಾನೆ, ಅದು ಭಗವಂತನ ಕೆಲಸ. ಬಟ್ ನೀವು ಹುಡ್ಕೋದು ನಿಮ್ಮ ಕೆಲಸ. ಅಲ್ಲಿ ಚಿನ್ನ ಇದೆ ಅಂತ ಗೊತ್ತು, ನಾವು ಅಗಲಿಲ್ಲ ಅಂತಂದರೆ ಅಗದು ತಗೊಳ್ಳಿಲ್ಲ ಅಂತಂದರೆ ಅಲ್ಲಿ ಅಗದಿದ್ದಾರೆ ಅಂತ ಅಲ್ಲಿ ಅದೇ ಪ್ಲೇಸ್ಗೆ ಹೋಗಿದ್ದಾರೆ, ಅಲ್ಲಿ ಚಿನ್ನನೂ ಇದೆ, ಅಲ್ಲಿ ಇದೆ ಅಂತ ಕನ್ಫರ್ಮೇಷನ್ ಗೊತ್ತ. ಬಟ್ ನಿಮಗೆ ಚಿನ್ನದ ಮೇಲೆ ಒಂದು ಯಾವುದೋ ಒಂದು ಮಣ್ಣು ಮೇಲೆ ನಿಂತಿರೋ ಅದ್ರ ಕೆಳಗಡೆ ಚಿನ್ನ ಇರುತ್ತೆ. ಅಯ್ಯೋ ಇದ್ರಲ್ಲಿ ಎಷ್ಟು ಆಳ ಅಗಿಬೇಕೋ, ಇದಲ್ಲಂತೂ ಇದೇ ಚಿನ್ನ ಇದೆಯಂತೆ, ಒಂದು 50 ಅಡಿ ಆದರೂ ಸಿಕ್ಕಲಿಲ್ಲ ಅಂತಂದರೆ ಅಂತ ಅಂದ್ಕೊಂಡು ನಿಂತಿದ್ರೆ ನೀವು ತೊಗೊಳಕ್ಕೆ ಆಗಲ್ಲ, ಅಗಿಯೋಕ್ಕೆ ಆಗಲ್ಲ ಚಿನ್ನನ. ನೀವು ಡಿಗ್ ಮಾಡಬೇಕು. ಅದೇ ರೀತಿ ನೀವೊಂದು ಸೈಟು ಮತ್ತು ಮನೆ ಖರೀದಿ ಯೋಗ ಬರಬೇಕು ಅಂದರೆ ನಿಮ್ಮ ಹತ್ರ 1 ರೂಪಾಯಿ ದುಡ್ಡು ಬೇಕಾಗಿಲ್ಲ. ನೀವು ಸುಮ್ಮನೆ ಹುಡುಕಿ ನೋಡಿ ಇಟ್ಕೊಳ್ಳಿ ಸಾಕು. ಇದು ನೋಡಿ, ಇಂಥ ಏರಿಯಾದಲ್ಲಿ ತೊಗೋಬೇಕಪ್ಪ, ಹಿಂಗೆ ತಗೋಬೇಕು ನಮ್ಮದು ಅಂತ ಅನ್ಕೊಳ್ಳಿ ಸಾಕು. ನಿಮ್ಗೆ ಯಾವುದೋ ರೀತಿಯಿಂದ ದುಡ್ಡು ಭಗವಂತ, ನೀವು ತಲೆ ಕೆಡಿಸ್ಕೋಬೇಡಿ. ಭಗವಂತ ನನಗೆ ತೊಯ್ದು ಸೈಟ್ ತುಂಬ ಇಷ್ಟ ಆಗ್ಬಿಟ್ಟಿದೆ, ನನಗೆ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಮನೆ ದೇವ್ರಿಗೆ ಹೋಗ್ಬಿಟ್ಟು ಬನ್ನಿ, ಅಥವಾ ಕುಲ ದೇವ್ರಿಗೆ ಹೋಗ್ಬಿಟ್ಟು, ಗ್ರಾಮ ದೇವ್ರಿಗೆ ಹೋಗ್ಬಿಟ್ಟು ಬನ್ನಿ, ಅಥವಾ ಇನ್ಯಾವುದೋ ದೇವ್ರಿಗೆ ಕೇಳ್ಕೊಳ್ಳಿ, ಹೆಂಗಾರು ಮಾಡಿ ನಂಗೆ ದುಡ್ಡು ಅಡ್ಜಸ್ಟ್ ಮಾಡಿ ನಂಗೆ ತಗೊಳಂಗೆ ಮಾಡು ಅಂತಂದು. ಆ ಸೈಟು ನಿಮ್ಮ ಹೆಸ್ರು ಬರೆದಿತ್ತು ಅಂತಂದರೆ ದುಡ್ಡು ಭಗವಂತ ಕೊಟ್ಬಿಡ್ತಾನೆ. ಅಥವಾ ಇನ್ಯಾವುದೋ ಒಂದು ಬಿಸ್ನೆಸ್ ಮಾಡಿ ನೀವು ಇಮಿಡಿಯೇಟಾಗಿ ಬೇಗ ಸಕ್ಸಸ್ ಆಗಿ ಅದರಲ್ಲಿ ದುಡ್ಡು ಬಂದ್ಬಿಡ್ತದೆ ನಿಮಗೆ. ಅದು ಗೊತ್ತಲ್ಲ. ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನೀವು ಮಾಡಿಕೊಳ್ಳಿ, ಗೊತ್ತಲ್ಲ. ಸಾಧ್ಯ ಆಯಿತು ನೀವೇನಾದ್ರು ಸೈಟು ಇಷ್ಟ ಆಯಿತು ಅಂದರೆ ಆ ಒಂದು ಜಾಗಕ್ಕೆ ಹೋಗ್ಬಿಟ್ಟು ಬನ್ನಿ. ಮನೆ ಹೆಣ್ಮಕ್ಳು ಬ್ಯುಸಿಲಿ ಇರ್ತಾರೆ, ಬೆಳಗಿನ ಜಾವ ಹೋಗ್ಬಿಟ್ಟು ಬನ್ನಿ. ಸಾಯಂಕಾಲ ಬೇಕಾದ್ರೆ ನೀವು ಪೂಜೆ ಮಾಡ್ಕೊಳ್ಳ್ರಂತೆ, ಕುಂಕುಮ ಕರೆಯೋದಿರುತ್ತೆ, ಎಲ್ಲ ಇರುತ್ತೆ. ಮಧ್ಯಾಹ್ನ ಊಟ ಗೀಟ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಫ್ರೀ ಇರುತ್ತೆ, ಆವಾಗ ಹೋಗ್ಬಿಟ್ಟು ಬನ್ನಿ. ಆ ಒಂದು ಸೈಟ್ ಮೇಲೆ ಹೋಗಿ ನೋಡಿ, ತುಂಬ ಇಷ್ಟ ಆಗಿರುತ್ತೆ. ಆ ಸೈಟ್ಗೆ ಹೋಗಿ ಜಾಗದಲ್ಲಿ ನಿಂತ್ಕೊಳ್ಳಿ ಸಾಕು. ನಂಗೆ ಬರಬೇಕು ಅಂತ ನೀವು ವರಮಹಾಲಕ್ಷ್ಮಿ ತಾಯಿನ ಕೇಳಿ ಸಾಕು, ನಿಮ್ಗೆ ಬಂದೇ ಬಿಡುತ್ತೆ ನಿಮಗೆ. ಯಾಕಂದ್ರೆ ಭಕ್ತಿಯಿಂದ ಪೂಜೆ ಮಾಡಿರ್ತಾರೆ ಆ ಜಾಗಕ್ಕೂ, ಅದು ಲಕ್ಷ್ಮಿನೇ ಅದು. ನಿಮ್ಗೆ 100 ಅಲ್ಲ 200% ಬಂದ್ಬಿಡುತ್ತೆ ನಿಮಗೆ. ಈ ಸರಳವಾದಂಥ ತಂತ್ರವನ್ನು ಮಾಡಿಕೊಳ್ಳಿ, ಗೊತ್ತಲ್ಲ ನಿಮಗೆ. ಆ ಒಂದು ನಿಮ್ದು ಬರಲಿಲ್ಲ ಅಂತಂದರೆ ಕೇಳಿ, ಇದೇ ಇಷ್ಟೇ ಬೇಕಾಗಿರುವಂಥದ್ದು, ಇನ್ನೇನೂ ಇಲ್ಲ.
ಹಾಗೆ ಅದು ಮಾಡ್ಕೊಳ್ಳಿ. ಮತ್ತು ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವೇನಾದ್ರು ಇಟ್ಬಿಟ್ಟು ಅದರ ಒಂದು ಆಶೀರ್ವಾದ ನೀವು ತೆಗೆದುಕೊಂಡು ಹೋಯಿತು ಅಂತಂದರೆ, ಯಾಕಂದರೆ ನಾವೆಲ್ಲ ಅಷ್ಟಲಕ್ಷ್ಮಿ ಪೂಜೆ ಮಾಡಿ ನಮಗಂತೂ ಎಷ್ಟೊಂದು, ನನಗೆ ಅಂತಲ್ಲ ನಮ್ಮ ವಿದ್ಯಾರ್ಥಿಗಳಿಗೆಲ್ಲರಿಗೂ ಕೂಡ ಸೈಟು ಮನೆ ಎಲ್ಲ ಆಯಿತು. ಬೇಕಾದ್ರೆ ಬಂದು ನಾನು ಪ್ರೂಫ್ ತೋರಿಸ್ತೀನಿ, ಅವ್ರಿಗೆ ಅಡ್ರೆಸ್ ಕೊಡ್ತೀನಿ ನಾನು ನಿಮ್ಮದು, ಹೋಗಿ ಅವ್ರ ಜಾಗ ನೋಡ್ಕೊಂಡು ಬರ್ಬೋದು. ಅವ್ರ ಹೇಳಿಕೆಗಳೆಲ್ಲ ನಮ್ಮ ವೀಡಿಯೋದಲ್ಲಿದೆ, ಬೇಕಾದ್ರೆ ನೀವು ತೋರಿಸ್ತೀನಿ. ಅದೆಲ್ಲ ಪಬ್ಲಿಕ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಗ್ರೇಟು ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಬಟ್ ಅದನ್ನು ಸಾಂದರ್ಭಿಕವಾಗಿ ನೋಡಲೇಬೇಕು ಅಂತಂದರೆ ನಾನು ಕೆಲವೊಂದಾರು ದಿನಗಳಲ್ಲಿ ಅದನ್ನು ಪೋಸ್ಟ್ ಮಾಡ್ತೀನಿ. ಹಾಗೆ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಮನೆ ಮತ್ತು ಸೈಟ್ ಖರೀದಿ ಯೋಗ ಬಂದ್ಬಿಡುತ್ತೆ. ಎಲ್ಲ ಇದು ಮಾಡ್ಕೊಳ್ಳಿ, ಅದ್ಭುತವಾಗುತ್ತೆ, ಚೆನ್ನಾಗುತ್ತೆ. ಇಲ್ಲ ಇದು ವಿಶೇಷವಂತ ಒಂದು ವರಮಹಾಲಕ್ಷ್ಮಿ ಹಬ್ಬದ ತಂತ್ರದ ವಿಚಾರ.
ಇನ್ನು ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರೇ ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಮಗೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ, ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ, ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡ ಆಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.